ಸೂಪರ್ ಸ್ಟಾರ್ rajinikanth ಅಭಿನಯದ ಲೋಕೇಶ್ ಕನಕರಾಜ್ ನಿರ್ದೇಶನದ ಕೂಲಿ ಸಿನಿಮಾದ ಕೆಲಸಗಳು ಬಿರುಸಿನಿಂದ ನಡೆಯುತ್ತಿವೆ. ವೆಟ್ಟಿಯನ್ ನಂತರ ಸೂಪರ್ ಸ್ಟಾರ್ rajinikanth ಈಗ ಕೂಲಿ ಸಿನಿಮಾದಲ್ಲಿ ನಟಿಸುತ್ತಿದ್ದಾರೆ. ಈ ಸಿನಿಮಾದಲ್ಲಿ rajinikanth gangster ಆಗಿ ಮಿಂಚಲಿದ್ದಾರೆ. ಗೋಲ್ಡ್ ಸ್ಮಗ್ಲಿಂಗ್ ಸ್ಟೋರಿಯೊಂದಿಗೆ ಈ ಸಿನಿಮಾ ಬರುತ್ತಿದ್ದು, rajinikanth ವೃತ್ತಿ ಜೀವನದಲ್ಲಿ ನೂರ ಎಪ್ಪತ್ತೊಂದನೇ ಸಿನಿಮಾ ಇದಾಗಿದೆ. ಈಗಾಗಲೇ ಕೂಲಿ ಸಿನಿಮಾದ ನಲವತ್ತೈದು ನಿಮಿಷಗಳ ರಶ್ ನೋಡಿರುವ ನಟ ಸಂದೀಪ್ ಕಿಶನ್ ತಮ್ಮ ಎಕ್ಸ್ಪೀರಿಯನ್ಸ್ ಅನ್ನು ಶೇರ್ ಮಾಡಿದ್ದಾರೆ. ಅವರಿಗೆ ಚಿತ್ರದ ರಶ್ ಗೂಸ್ ಬಂಪ್ಸ್ ಫೀಲ್ ಆಗಿದೆಯಂತೆ. ಈ ಸಿನಿಮಾ ಕಾಲಿವುಡ್ನಿಂದ ಫಸ್ಟ್ ಸಾವಿರ ಕೋಟಿ ಬ್ಲಾಕ್ ಬಸ್ಟರ್ ಆಗಲಿದೆ ಎಂದು ಹೇಳಿದ್ದಾರೆ. ಸಂದೀಪ್ ಕಿಶನ್ ರವರ ಫಸ್ಟ್ ರಿವ್ಯೂ ಕೇಳಿ rajinikanth fans full ಖುಷಿಯಾಗಿದ್ದಾರೆ. ಇನ್ನು ಕೂಲಿ ಚಿತ್ರ ದೊಡ್ಡ ತಾರಾಗಣದಿಂದ ಕೂಡಿದೆ. rajinikanth ಜೊತೆಗೆ ನಾಗಾರ್ಜುನ, upendra, Shruti Haasan ನಟಿಸುತ್ತಿದ್ದು, ಅಮೀರ್ ಖಾನ್ ಅತಿಥಿ ಪಾತ್ರದಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಕಳೆದ ವರ್ಷ rajinikanth ನಟನೆಯ ಜೈಲರ್ ಸಿನಿಮಾದಲ್ಲಿ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಅವರು ನರಸಿಂಹ ಅನ್ನುವ ಗ್ಯಾಂಗ್ಸ್ಟರ್ ಪಾತ್ರ ಮಾಡಿದ್ದರು. ಈಗ upendra ಒಂದು ಇಂಪಾರ್ಟೆಂಟ್ ರೋಲ್ ಮಾಡ್ತಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ತೆರೆ ಕಂಡಿದ್ದ ಸತ್ಯಂ ಎಂಬ ತಮಿಳು ಸಿನಿಮಾದಲ್ಲಿ ಪೊಲೀಸ್ ಅಧಿಕಾರಿಯಾಗಿ upendra ಕಾಣಿಸಿಕೊಂಡಿದ್ದರು. ಆನಂತರ ತಮಿಳಿನತ್ತ ಉಪ್ಪಿ ಮುಖ ಮಾಡಿರಲಿಲ್ಲ. ಇದೀಗ ಕೂಲಿ ಚಿತ್ರದ ಮೂಲಕ ಪುನಃ ಕಾಲಿವುಡ್ಗೆ ಮರಳಿದ್ದಾರೆ. ಕೂಲಿ ಚಿತ್ರದಲ್ಲಿ upendra ಪಾತ್ರ ಕ್ಲೈಮ್ಯಾಕ್ಸ್ನಲ್ಲಿಯೇ ಬರುತ್ತದೆ. ಸೂಪರ್ ಸ್ಟಾರ್ upendra ಈ ಚಿತ್ರದಲ್ಲಿ ಕನ್ನಡ ಮಾತನಾಡಿದ್ದಾರೆ. ಕನ್ನಡ ಮಾತನಾಡುವ ಪಾತ್ರವನ್ನೇ upendra ಇಲ್ಲಿ ಮಾಡುತ್ತಿದ್ದಾರೆ. upendra ಕನ್ನಡದಲ್ಲಿಯೇ ಕೂಲಿ ಚಿತ್ರದ ಕ್ಲೈಮ್ಯಾಕ್ಸ್ನಲ್ಲಿ ಡೈಲಾಗ್ ಹೊಡೆದಿದ್ದಾರೆ ಎನ್ನುವ ಮಾಹಿತಿ ಇದೆ.